ಸಂಪೂರ್ಣವಾಗಿರ್ತಕ್ಕಂಥ ಜೀವನ ಸಂದೇಶಗಳನ್ನ ನಾವು ನೋಡ್ಬೇಕಾದರೆ ಬಸವಣ್ಣನವರು ಹುಟ್ಟಿದ್ದು ಎಲ್ಲಿ? ಬಸವಣ್ಣನವರು ಹುಟ್ಟಿದ್ದು ಬಾಗೇವಾಡಿ ಅಲ್ಲ, ಬಸವಣ್ಣನವರು ಹುಟ್ಟಿದ್ದು ಇಂಗಳೇಶ್ವರ ಅಂತ ಹೇಳಿ ಬಾಗೇವಾಡಿಯ ಪಕ್ಕದಲ್ಲಿ ಇದೆ. ಅಪ್ಪನ ಮನೆ ಬಾಗೇವಾಡಿ, ತಾಯಿಯ ತವರು ಮನೆ ಇಂಗಳೇಶ್ವರ ಅಂತ ಹೇಳಿ. ಇಂಗಳೇಶ್ವರ ಎದಕ್ ಪ್ರಸಂಗದ ಪ್ರಸಿದ್ಧದರಿ ಗುರ್ತದ ನಿಮಗ? ಇಲ್ಲ. ಇಂಗಳೇಶ್ವರದಲ್ಲಿ ಒಂದು ಮಠ ಇದೆ. ಆ ಮಠದಲ್ಲಿ ನೀವು ಯಾವಾಗಾದರೂ ಬಿಜಾಪುರಕ್ಕೆ ಹೋದಾಗ ಅಥವಾ ನೀವು ಯಾವಾಗಾದರೂ ನೀವು ಬಾಗಲಕೋಟೆಗೆ ಹೋಗ್ಬೇಕಾದ್ರ ದಾರಿಯಲ್ಲಿ ಬರ್ತದ, ಒಂದು ನಿಮಿಷ ಕಾರ್ ನಿಂದಿರಿಸಿ ಒಳಗೆ ಹೋಗಿ ಬರ್ರಿ. ಆ ಮಠ ಎಂತ ಮಠ ಇದೆ ಅಂದ್ರೆ ಆ ಮಠದಲ್ಲಿ ಒಂದು ಇಂಚು ಕೂಡ ಜಾಗ ಖಾಲಿ ಇಲ್ಲ. ಪ್ರತಿಯೊಂದು ಕಲ್ಲು ಕಲ್ಲುಗಳ ಮೇಲೆ, ಕಂಬ ಕಂಬಗಳ ಮೇಲೆ ಅಲ್ಲಿ ಏನ್ ಬರೆದಿದ್ದಾರೆ ಅಂದ್ರೆ ಎಲ್ಲಾ ಶರಣರ ವಚನಗಳನ್ನು ಬರೆದಿರ್ತಕ್ಕಂಥ ವಚನ ಮಂಟಪವನ್ನು ಹೊಂದಿರತಕ್ಕಂಥ ಏಕೈಕ ಮಠ ಅದು ಇಂಗಳೇಶ್ವರ, ಅದು ಬಸವಣ್ಣನ ಜನ್ಮಸ್ಥಳ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಯಾವುದಾದರೂ ಡಿಪಾರ್ಟ್ಮೆಂಟ್ ಇದ್ರೆ ಅದು ನಮ್ಮ ವಿದ್ಯುತ್ ಶಕ್ತಿ ಮಂಡಳಿಗಿದೆ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ. ಎಷ್ಟು ಕಷ್ಟ ಪಡ್ತೀರಿ, ಎಲ್ಲರ ಮನೆಯಲ್ಲಿ ಬೆಳಕಿರ್ಬೇಕಂತೀರಿ, ಎಲ್ಲಾ ಮಕ್ಕಳು ಓದ್ಬೇಕಂತೀರಿ, ಎಲ್ಲರೂ ಆರಾಮಾಗಿ ಎ ಸಿ ಹಚ್ಕೊಂಡು ಮಲ್ಕೊಳ್ಬೇಕು ಅಂತೇಳಿ ತಮ್ಮೆಲ್ಲರ ಆಸೆ ಇರ್ತದೆ. ಒಂದು ಹತ್ತು ನಿಮಿಷ ಕರೆಂಟ್ ಹೋಯ್ತು ಅಂದ್ರ ಹಜಾರ್ ಫೋನ್ ಈ ಡಿಪಾರ್ಟ್ಮೆಂಟ್ ಬರ್ತಾವ. ಆದರೆ ಎಲ್ಲರನ್ನ ಆರಾಮಾಗಿ ಮಲಗಿಸ್ತಾರೆ. ಆದರೆ ಗಾಡಿ ತಗೊಂಡು ಗಾಡಿ ತಗೊಂಡು ಚಿಡಿ ಇಟ್ಕೊಂಡು ರಾತ್ರಿ ಅನ್ನೋದಿಲ್ಲ, ನಡು ರಾತ್ರಿ ಅನ್ನೋದಿಲ್ಲ, ಅಲ್ಲಿ ಕಂಬ ಏರಿ ಕನೆಕ್ಷನ್ ಕೊಟ್ಟು ಬಂದು ನೋಡಿ ಕರೆಂಟ್ ಅಂತ ತಿರುಗಿ ಅವರಿಗೆ ಫೋನ್ ಮಾಡಿ ಹೇಳುವಂತ ಡಿಪಾರ್ಟ್ಮೆಂಟ್ ಅದು ನಮ್ಮ ಕರ್ನಾಟಕ ವಿದ್ಯುತ್ ಶಕ್ತಿ ಮಂಡಳಿ ಡಿಪಾರ್ಟ್ಮೆಂಟ್ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೀನಿ ಬಂಧುಗಳೇ.
ಮಾಡ್ರಿ ಅಂತ ಹೇಳ್ತಾರೆ. ಯಾವುದಾದ್ರೂ ಒಬ್ಬ ವ್ಯಕ್ತಿ ಬಗ್ಗೆ ಫಿಲಾಸಫಿ ಓದ್ರಿ ಅಂತ ಹೇಳ್ತಾರೆ, ಫಿಲಾಸಫಿ ಮಾಡ್ರಿ ಅಂತ ಹೇಳ್ತಾರೆ. ಆದ್ರೆ ಅಣ್ಣವರು, ನಮ್ಮ ಮನೆಯವರು ಶಿಕ್ಷಣವನ್ನ ಎಂ ಎ ಮಾಡಿದಾಗ ಎಂ ಫಿಲ್ ಮಾಡ್ಬೇಕು ಅಂತ ಹೇಳಿದಾಗ ಅವ್ರು ಹೇಳಿರ್ತಕ್ಕಂಥದ್ದು, ಎಷ್ಟೋ ಜನ ಯಾವ್ದಾವ್ದೋ ಬೇರೆ ವಿಚಾರಗಳು ಇದು ಮಾಡ್ತಾ ಇದ್ದಾರೆ, ಆದ್ರೆ ನಮ್ಮ ಶರಣರ ಬಗ್ಗೆ ಅಧ್ಯಯನಗಳಾಗ್ತಾ ಇಲ್ಲ, ಸಂಶೋಧನೆಗಳಾಗ್ತಾ ಇಲ್ಲ. ಅದನ್ನ ನೀವು ಇವತ್ತು ಮಾದಾರ ಚೆನ್ನಯ್ಯನವರ ಅಧ್ಯಯನವನ್ನ ಅದು ವಿಷಯ ತೆಗೆದುಕೊಂಡೇ ನೀವು ಎಂ ಫಿಲ್ ಮಾಡ್ಬೇಕು, ಸಂಶೋಧನೆ ಮಾಡ್ಬೇಕಂತಕ್ಕಂಥ ಪ್ರೇರಣೆಯನ್ನು ಕೊಟ್ಟು, ಅವತ್ತು ಪ್ರೇರಣೆ ಕೊಟ್ಟಿದ್ದಕ್ಕಾಗಿಯೇ ಇವತ್ತು ಅಂದು ಬಸವಣ್ಣನವರ ಆಗ ಶರಣರ ಆದರ್ಶದ ಅವರ ಆಶೀರ್ವಾದದಿಂದ ಮುಂದೆ ನಮ್ಮನೆಯವರು ಪಿ ಎಚ್ ಡಿ ಮಾಡ್ತಾರೆ, ಇವತ್ತು ಸಿಂಡಿಕೇಟ್ ಆಗಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೆ ಪ್ರೇರಣೆ ಇವತ್ತು ನಮ್ಮ ಅಣ್ಣ ಶಿಕ್ಷಣ ಬಗ್ಗೆ ಪಾಟೀಲ್ ನನ್ನ ಅಭಿಮಾನ ನೀಡಿಕೊಡ್ತಾರೆ. ಇವತ್ತು ಮಹಾವೀರನ ಪೂರ್ವದಲ್ಲಿ, ಭಗವಾನ್ ಬುದ್ಧರ ಪೂರ್ವದಲ್ಲಿ, ಬಸವಣ್ಣನವರ ಪೂರ್ವದಲ್ಲಿ, ಈ ಮಹಾಪುರುಷರ ಪೂರ್ವದಲ್ಲಿ ಏನಂತಿದ್ರಿ? ಇವನ ಆ ಜಾತಿ, ಇವನ್ ಈ ಜಾತಿ, ಇವನು ಹೊಲಿಯ, ಮಾದಿಗ, ಕುರುಬ, ಕಬ್ಬಲಿಗ, ಡೋರ ಇತ್ಯಾದಿಗಳಂತಿದ್ರು. ಇದೆಲ್ಲವನ್ನ ತೆಗೆದು ಹಾಕಿದ ಮೇಲೆ ಅಣ್ಣ ಬಸವಣ್ಣನವರು ನಮಗೆ ಏನಂತ ಕೊಟ್ರು? ಇವನಾರವ, ಇವನ್ ಈ ಜಾತಿ ಅನಬೇಡಿ ಅಂತ ಹೇಳಿದ್ರು. ಇವನಾರವ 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 ಎಂದೆನಿಸದೆ ಇವನಮ್ಮವ ಇವನಮ್ಮವ, ಅಷ್ಟೇ ಅಲ್ಲ ಇವನಮ್ಮವನೆಂದೆನಿಸದಯ್ಯ. ಅಷ್ಟು ಅಲ್ಲದೆ ಮುಂದುವರೆದು ಆಣೆ ನಿಮ್ಮಾಣೆ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಮಗನೆಂದೆನಿಸಿ ಅಂತ ಹೇಳಿದಾಗ್ಲೂ ಕೂಡ ಇವತ್ತಿಗೂ ಕೂಡ ಎಂಟುನೂರ ತೊಂಬತ್ತೆರಡನೇ ಜಯಂತ್ಯೋತ್ಸವ ಮಾಡ್ತಾ ಇದ್ದೀವಿ ಅಂದ್ರೂ ಕೂಡ ಇವತ್ತಿಗಾದ್ರೂ ನಾವು ಬಸವಣ್ಣನವರ ಆದರ್ಶಗಳನ್ನು ಮೈಗೂಡಿಸ್ಕೊಂಡಿದ್ದೀವ ಅನ್ನೋದ್ರ ಬಗ್ಗೆ ನಾವುಗಳು ಆತ್ಮಾವಲೋಕನ ಮಾಡಿಕೊಳ್ಳೋಣ. ಈ ಶರಣರ ತ್ಯಾಗಕ್ಕೆ ನಾವೆಂದಿಗೂ ಕೂಡ ನಿರರ್ಥಕ ಆಗದಂತೆ ನಾವೆಲ್ಲರೂ ಕೂಡ ಬದುಕೋಣ. ಈ ಬಸವಣ್ಣನವರ
ಛಲಬೇಕು ಶರಣಂಗೆ ಪರಧನವ ನಾನು ನಾನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನೊಲ್ಲೆನೆಂಬ, ಶರಣ ಛಲಬೇಕು ಶರಣಂಗೆ ಪರದೈವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಲಿಂಗ ಜಂಗಮ ಒಂದೇ ಎಂಬ, ಛಲಬೇಕು ಶರಣಂಗೆ ಪ್ರಸಾದ ದಾಟಿನೆಂಬ, ಛಲವಿಲ್ಲದ ಛಲದಿ ಛಲವಿಲ್ಲದವರು ಛಲವಿಲ್ಲದವರ ಮೆಚ್ಚ ಕೂಡಲ ಸಂಗಮ ದೇವ. ಈ ವಚನ ಏನು ಅರ್ಥ ಕೊಡ್ತದ ಅಂತಂದ್ರೆ, ನಮಗೆ ಒಂದು ಛಲ ಬೇಕು. ಛಲ ಎದರಲ್ಲಿ ಬೇಕು ಅನ್ನೋದು ಮುಖ್ಯ. ನಾವು ಬಸವಣ್ಣನವರ ಆಚಾರ ವಿಚಾರಗಳನ್ನು ನಮ್ಮ ನಿಜ ಜೀವನದಲ್ಲಿ ಅಳವಡಿಸಿಕೊಂಡು ಹೋದ್ರೆ ಹೋಗಬೇಕು ಅನ್ನುವ ಛಲ ನಮ್ಮಲ್ಲಿರಬೇಕು. ಫಸ್ಟ್ ಎರಡು ಛಲಗಳನ್ನು ನಾವು ಅಳವಡಿಸ್ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಅಳವಡಿಸ್ಕೊಂಡ್ರೆ ನಾವು ಬಹಳ ಸುಖಿ ಸಂಸಾರವನ್ನು, ನೆಮ್ಮದಿಯ ಸಂಸಾರವನ್ನು ನಡೆಸಬಹುದು. ಅದೇ ರೀತಿ ಯಾವ ಮನುಷ್ಯ ನೈತಿಕತೆಯನ್ನು ಫಾಲೋ ಮಾಡ್ತಾನೆ ಅಂದರೆ ಪರಧನ ಪರಸತಿಯರನ್ನು ಆಸೆ ಮಾಡ್ಲಾರ್ದಂಗೆ ತನ್ನ ಜೀವನವನ್ನುದ್ದಕ್ಕಾಗಿ ನೋಡ್ಕೊಂಡು ಹೋಗ್ತಾನೆ, ಅವನಿಗೆ ದೇವರ ಕಡೆ ಆಸಕ್ತಿ ಸಹಜವಾಗಿ ಬರುತ್ತೆ.
ವಾಗಿ ಮತ್ತು ಬಹಳಷ್ಟು ಸಮಯ ಕೂಡ ಇತ್ತು ಇವತ್ತು ನಾವು, ಯಾಕಂದ್ರೆ ಬೆಳಗ್ಗೆ ಬೇಗ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿದ್ದೀವಿ. ತದನಂತರ ಇದರಲ್ಲಿ ಎರಡು ಚೇಂಜಸ್ ಆಗಿದೆ. ಒಂದು ವಿಶೇಷ ಉಪನ್ಯಾಸಕರು ಮತ್ತು ಹಾಸ್ಯ ಕಲಾವಿದರು ಇಬ್ಬರೂ ಕೂಡ ಒಂದು ನಮ್ಮ ಎಲ್ಲ ನೌಕರ ಬಾಂಧವರು, ಅಧಿಕಾರಿಗಳು ಇಷ್ಟು ಮನಸ್ಪೂರ್ವಕವಾಗಿ ಇಲ್ಲಿವರೆಗೆ ಒಂದು ಕಾಯ್ದು ಈ ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಾರೆ. ಅವರಿಗೆ ಮೊಟ್ಟ ಮೊದಲು ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಇವತ್ತಿನ ದಿವಸ ಈಗ ನನಗೆ ಹೇಳಕ್ಕೆ ಏನು ಉಳಿದಿಲ್ಲ, ಆದರೆ ಎರಡು ಮಾತು ಹೇಳ ಬಯಸ್ತೀನಿ. ಇವತ್ತು ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಏನು ಒಂದು ಜಾತಿ ನಿರ್ಮೂಲನೆಗಾಗಿ ಏನು ಹೋರಾಟ ಮಾಡಿದರೂ ತಮಗೆಲ್ಲ ತಿಳಿದ ವಿಷಯ ಅದ. ಆದರೂ ಕೂಡ ಇವತ್ತು ನಾವು ಇಪ್ಪತ್ತೊಂದನೇ ಶತಮಾನದಲ್ಲಿದ್ದೇವೆ. ಅದಕ್ಕೆ ಶಿವಶರಣಪ್ಪ ಅವ್ರ ಹೆಸರೇ ಶಿವ ಶರಣ. ಇವತ್ತು ನಾನೇ ಹೇಳ್ಬೇಕಂದಿದ ಅದ್ರ ಬಗ್ಗೆದಾಗ ನಮ್ಮ ನವಲಿಂಗ್ ಪಾಟೀಲ್ ಅವ್ರು ಹೇಳಿದ್ರು, ಅವ್ರ ಹೆಸರೇ ಶಿವಶರಣಪ್ಪ, ಮುಂದೆ ಬಂದ ಅಪ್ಪ ಆಗ್ಯದ ಅಂತ ಹೇಳಿದ್ರು. ಆದರೂ ಕೂಡ ಇವತ್ತಿನ ದಿವಸ ಕರೋನಾದಾಗ ಹೆಂಗ ದೇವ್ರ ಗುಡಿಗಳೆಲ್ಲ ಬಂದಾಗಿವು, ಯಾರ ಸತ್ತರು ಕೆಟ್ಟರು ಒಳ್ಳೇದಿರ್ಲಿ ಕೆಟ್ಟದಿರ್ಲಿ ಯಾರೂ ಸೇರ್ತಾ ಇರಲಿಲ್ಲ, ಒಂದು ನೂರು ಜನನೂ ಸೇರ್ತಾ ಇರಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ಇವತ್ತಿನ ದಿವಸ ಕೋವ್ಯಾಕ್ಸಿನ್, ಕೋವಿಡ್ ಮತ್ತು ಕೋವ್ಯಾಕ್ಸಿನ್ ಏನು ವ್ಯಾಕ್ಸಿನ್ ತಯಾರು ಮಾಡಿದ್ರು. ಆ ರೀತಿ ಇವತ್ತಿನ ದಿವಸ ಈ ಒಂದು ನಮ್ಮ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಈ ಒಂದು ಜಾತಿ ನಿರ್ಮೂಲನೆ ಮಾಡ್ಬೇಕಾದ್ರೆ ಮೂರು ಇಂಜೆಕ್ಷನ್ ಜರೂರಿ ಅವ ಅಂತ ಹೇಳಿದ್ರು. ಒಂದು ಬುದ್ಧ, ಬಸವ ಮತ್ತು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಈ ಮೂರು ವ್ಯಾಕ್ಸಿನ್ ಏನದಂದ್ರೆ ಕೊಡಲೇಬೇಕಂತ ಪರಿಸ್ಥಿತಿ ಇವತ್ತಿನ ದಿವಸ ನಿರ್ಮಾಣ ಆಗ್ಯದ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ.
ನಾವು ಒಂದು ವಚನವನ್ನು ಪರಿಪಾಠಿಸಬೇಕು, ಅದು ಅದು ನಮ್ಮ ಜೀವನದಲ್ಲಿ ರೂಢಿಸ್ಕೊಳ್ಬೇಕಂತ ಹೇಳ್ತಾರೆ. ಬರೀ ನಾವು ಪ್ರೇಯರ್ ಮುಂದೆ ಮುಂಜಾನೆದ್ದು ಜನಗಣ ಓದ್ದಂಗೆ, ನಾವು ಯಾವ ಶ್ಲೋಕ ಹೇಳ್ದಂಗೆ ಬರೀ ಓದಿರೋದು ಅದು ಏನು ಯೂಸ್ ಆಗಲ್ಲ. ಅದು ಅರ್ಥ ನಾವು ಗ್ರಹಿಸ್ಕೊಂಡು ಅದು ನಮ್ಮ ನಿಜ ಜೀವನದಲ್ಲಿ ರೂಢಿಸ್ಕೊಳ್ಬೇಕಂತ ನಾವೆಲ್ಲ ಕಳ್ಕೊಂಡು ಕೇಳ್ಕೊತೇನೆ. ವಿಷಯಗಳು ಬಸವಣ್ಣವ್ರಿಗೆ ಆ ಶತಮಾನದ ಆ ಕಾಲದಾಗ ಅವ್ರಿಗೆ ಎಷ್ಟು ಜನರಿಂದ ಎಲ್ಲ ಇದರಿಂದ ಅಡಚಣೆಗಳು ಉಂಟಾಗಿದ್ವು ಜಾತಿ ನಿರ್ಮೂಲನೆ ಮಾಡ್ಬೇಕಂದ್ರೆ. ಆದ್ರೆ ಅವರು ಮನ್ಸು ಮಾಡಿದ್ರು, ಸಾಧನೆಗೆ ಅಸಾಧ್ಯವಾದದ್ದು ಯಾವುದಿಲ್ಲ, ಸಾಧಿಸೋ ಛಲ ಒಂದು ಅವ್ರ ಹತ್ರ ಇತ್ತು. ತಾನು ಹಿಡಿದ ಕಾರ್ಯದಲ್ಲಿ ದೃಢವಾದ ನಂಬಿಕೆ, ಅಚಲವಾದ ಮನಸ್ಸು ಒಂದು ಇಟ್ಕೊಂಡು ಅವರು ನಮಗೆಲ್ಲ ಮಾರ್ಗದರ್ಶಿಯಾಗಿ ಜಾತಿ ನಿರ್ಮೂಲನೆಗೆ ಬಹಳಷ್ಟು ಹೋರಾಡಿ ಒಂದು ಕ್ರಾಂತಿನೇ ಉಂಟು ಮಾಡಿದರು. ಆ ಅದ್ರ ಅನುಗುಣವಾಗಿ ನಾವು ಬಹಳಷ್ಟು ನಾರಿಯರಲ್ಲಿ ಸಮಾನತೆ, ಜಾತಿ ನಿರ್ಮೂಲನೆ ಬಗ್ಗೆ ಬಹಳಷ್ಟು ಅರಿವು ಮೂಡಿಸಿ ಎಲ್ಲ ಕಡೆ ವಚನಗಳ ವಚನಗಳು ಇದರಿಂದ ನಮಗೆ ಸಾರಿ ಸಾರಿ ಹೇಳಿದರು. ಆ ವಚನಗಳು ಮೇಡಮ್ ಹೇಳ್ದಂಗೆ ಒಂದರ ಒಂದು ದಿನ ಒಂದು ವಚನಗಳು ಅಥವಾ ತಿಂಗಳಿಗೊಂದಾಗಲಿ ವರ್ಷಕ್ಕೊಂದರ ಆಗಲಿ ನಮ್ಮ ನಿಜ ಜೀವನದಾಗ ರೂಪಿಸ್ಕೊಂಡು ಕುಲ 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 ಒಂದು ಹೊಡೆದಾಡಿದ್ರೆ ನಮ್ಮ ಕುಲದ ನೆಲೆ ಯಾವುದೊಂದು ಬಲ್ಲಿರಯ್ಯ ಅಂತ ಕೇಳ್ತಾರೆ. ಮುಂಜಾನೆ ಎದ್ರೆ ನಾವು ಯಾವ ಕುಲದವ, ಅವ ಈ ಯಾವ ಕುಲದವ, ಇವ ಏನಂತ ಇದೇ ನಾವು ಹೊಡೆದಾಡ್ಲತ್ತೀವಿ. ಇವರು ಅವ್ರು ಯಾವ್ದು ಹೇಳ್ಯಾರ ಅದು, ಬಟ್ ಅದು ಉಲ್ಟಾ ನಾವು ಮಾಡತ್ತೀವಿ ಈ ಇವತ್ತಿನ ಈ ಜೀವನದಾಗ. ಯಾಕಷ್ಟು ಅವರು ಸಾಕಷ್ಟು ತೊಂದರೆ ತಗೊಂಡು ಮನೆಗಿನೆ ಬಿಟ್ಟು ಬಸವ ಕಲ್ಯಾಣ ಬಂದು ಬಸವ ಕಲ್ಯಾಣದಾಗ ಅವ್ರ ಕಾರ್ಯಕ್ಷೇತ್ರದಾಗ ಅಷ್ಟೊಂದು ಇದು ಅರಿವು ಮೂಡಿಸ್ರು. ಅದ್ರ ಬಗ್ಗೆ ನಾವು ಅರಿವು ಮಾಡ್ಕೋಬೇಕಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ.